ನೋಡಿ ವ್ಯಾಪಾರ ಮಾಡಿ. ಮಂಗಳೂರಿನ ಕಮಿಷನರ್ ಅವರು ಮಾತನ್ನ ತಪ್ಪಿದ್ದಾರೆ, ಜನರಿಗೆ ದ್ರೋಹ ಮಾಡಿದ್ದಾರೆ, ಇಡೀ ಮಂಗಳೂರಿನ ಜನತೆಗೆ ಅವರು ಮೋಸ ಮಾಡಿದ್ದು. ರಾತ್ರಿ ನಮ್ಮ ಧರಣಿಯನ್ನ ಕೊನೆಗೊಳಿಸಲಿಕ್ಕಾಗಿ ಬಂದು ಜನರ ಮುಂದೆ ಸಾರ್ವಜನಿಕವಾಗಿ ಹೇಳಿದ್ದಾರೆ, ಟೈಗರ್ ಕಾರ್ಯಾಚರಣೆಯನ್ನ ಮಾಡೋದಿಲ್ಲ ಅಂತ. ನಿನ್ನೆ ಕೂಲೂರು, ಕಾವೂರು, ಮರಕಡ, ಕುಂಜತ್ಬೈಲಲ್ಲಿ ಮಾಡಿದ್ದಾರೆ. ಇವತ್ತು ಸ್ಟೇಟ್ ಬ್ಯಾಂಕಲ್ಲಿ ಆರಂಭ ಮಾಡಿದ್ದಾರೆ. ಬೈಕಂಪಾಡಿ, ಸುರತ್ಕಲ್ಗಳಲ್ಲಿ ಮತ್ತೆ ದಾಳಿ ಮಾಡ್ತಾ ಇದ್ದಾರೆ. ಇದು ಇದು ಏನು ಮಂಗಳೂರಿನಲ್ಲಿ ಗೂಂಡಾರಾಜ್ ಮಾಡ್ತಾ ಇದ್ದಾರಾ ಅಥವಾ ಪ್ರಜಾಪ್ರಭುತ್ವದ ಸರ್ಕಾರ ಮಂಗಳೂರಿನಲ್ಲಿ ಇದೆ ಅನ್ನುವಂಥ ಪ್ರಶ್ನೆಗೆ ಉತ್ತರವನ್ನ ಸರ್ಕಾರ ನಡೆಸುವವರು ಕೊಡಬೇಕು. ಸುಧೀರ್ ಶೆಟ್ಟಿ, ನೀವು ಸರ್ವಾಧಿಕಾರಿ, ನೀವು ಸರ್ವಾಧಿಕಾರಿ ಧೋರಣೆಯನ್ನ ಮಾಡ್ತಾ ಇದ್ದೀರಿ. BJP ಯ ಮಂಗಳೂರಿನ ನಗರಾಡಳಿತ ಬಡಪಾಯಿ ಬಡ ಬೀದಿ ವ್ಯಾಪಾರಿಗಳ ಹೊಟ್ಟೆಗೆ ಹೊಡಿತಾ ಇದೆ. ಇದು ಕಾನೂನು ಬಾಹಿರ. ನಾವು ಸಾವಿರಾರು ಬಾರಿ ಹೇಳ್ತೇವೆ, ಇದು ಕಾನೂನು ಬಾಹಿರ. ನೀವು ಟಿ ವಿ ಸಿ ಸಮಿತಿಯನ್ನ ಮಾಡದೆ ಪಟ್ಟಣ ವ್ಯಾಪಾರ ಸಮಿತಿಯಲ್ಲಿರ್ತಕ್ಕಂಥ ನಿಯಮಗಳು, ಬೀದಿ ವ್ಯಾಪಾರಸ್ಥರ ಇಪ್ಪತ್ನಾಲ್ಕು ಹದಿನಾಲ್ಕರ ನಿಯಮ, ಹದ್ನಾ ಹತ್ತೊಂಬತ್ತರ ನಿಯಮವನ್ನ ಗಾಳಿಗೆ ತೂರಿದ್ದೀರಿ. ಇವತ್ತು ಕೋರ್ಟಿನ ಆದೇಶ ಇದೆ, ಇವತ್ತು ಹೈಕೋರ್ಟ್ನ ಆದೇಶ ನಮ್ಮ ಕೈಯಲ್ಲಿದೆ. ಯಾವುದೇ ಕಾರಣ ಕೂಡ ಬೀದಿ ವ್ಯಾಪಾರಿಗಳನ್ನ ತೆರವು ಮಾಡುವಾಗ ಅವರಿಗೆ ಪರ್ಯಾಯ ವ್ಯವಸ್ಥೆ ಮಾಡಬೇಕು, ಅವರ ಜೊತೆ ಸಮಾಲೋಚನೆ ಮಾಡಬೇಕು ಅಂತ ಕಾನೂನು ಇದ್ರೂ ಕೂಡ ಇವತ್ತು ನಮ್ಮನ್ನ ನಮ್ಮ ಮೇಲೆ ಇವತ್ತು ದಾಳಿ ಮಾಡ್ತಾ ಇದ್ದೀರಿ. ಇದನ್ನು ಒಪ್ಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ದಾಳಿಗೆ ಬರ್ತಾ ಇದ್ದೀರಿ. ನಾವು ಬೀ ಮಳೆ ಈ ಈ ಕಾಲದಲ್ಲೂ ಕೂಡ ನಮ್ಮ ಮೇಲೆ ದಾಳಿ ಮಾಡ್ತಾ ಇದ್ದೀರಿ ಅಂತಂದ್ರೆ ನಿಮಗೆ ಮನುಷ್ಯತ್ವ ಇದೆಯಾ? ರೇಖಾ ಶೆಟ್ಟಿ ಅನ್ನುವಂತ ಎ ಸಿ ಇವತ್ತು ರಾಕ್ಷಸಿಯ ತರಹದಲ್ಲಿ ನಮ್ಮ ಮೇಲೆ ದಾಳಿ ಮಾಡ್ತಾ ಇದ್ದಾರೆ. ಸುಧೀರ್ ಶೆಟ್ಟಿ, ನೀವು ಬನ್ನಿ ಇಲ್ಲಿ, ನೀವು ಬಂದು ನಮ್ಮ ನಮ್ಮ ಮೇಲೆ ದಾಳಿ ಮಾಡಿ. ಧೈರ್ಯ ಉಂಟಾ ಸುಧೀರ್ ಶೆಟ್ಟಿ ಅವರೇ? ನೀವು ಪ್ರವಾಸಕ್ಕೆ ಹೋಗಿ ಇಲ್ಲಿ ಅಲ್ಲಿಂದ ನಮ್ಮನ್ನ ದಾಳಿ ಮಾಡ್ತಾ ಇದ್ದೀರಿ. ವಿರೋಧ ಪಕ್ಷದವರು ಏನ್ ಮಾಡ್ತಾ ಇದ್ದಾರೆ? ಈ ರೀತಿಯ ದಾಳಿಗಳು, ದೌರ್ಜನ್ಯಗಳಾಗ್ತಾ ಇದೆ. ನಾಲ್ಕು ದಿನಗಳಿಂದ ಬೀದಿ ವ್ಯಾಪಾರಿಗಳು ಇವತ್ತು ಹೊಟ್ಟೆಗೆ ತಿನ್ಲಿಲ್ಲ, ಅವರ ಮಕ್ಕಳನ್ನ ಶಾಲೆ ಕಳಿಸಲಿಲ್ಲ. ಇದಕ್ಕೆಲ್ಲ ಯಾರು ಕಾರಣರಂದ್ರೆ ಇಲ್ಲಿನ BJP ಯ ನಗರಾಡಳಿತ. ಕರ್ನಾಟಕದ ಸರ್ಕಾರ ಮಧ್ಯಪ್ರವೇಶ ಮಾಡಬೇಕು, ಬೀದಿ ವ್ಯಾಪಾರಿಗೆ ನ್ಯಾಯವನ್ನು ಕೊಡಿಸಬೇಕು. ನಾವು ಪ್ರತಿರೋಧವನ್ನ ಒಡ್ತೀವಿ. ನಮ್ಮಲ್ಲಿ ಯಾವುದೇ ರೀತಿಯ ಆಯುಧಗಳಿಲ್ಲ. ನಮ್ಮ ಗಂಟಲೇ ನಮಗೆ ಆಯುಧವಾಗಿ ನಾವು ಹೋರಾಟವೇ ನಮ್ಮ ಅಸ್ತ್ರವಾಗಿ ನಾವು ಮುಂದುವರಿತೇವೆ. ಇವತ್ತು ನಮ್ಮನ್ನ ಬಂಧನದಲ್ಲಿಟ್ಟು ನೀವು ಕಾರ್ಯಾಚರಣೆ ಮಾಡಿದ್ರೆ ಮಂಗಳೂರಿನ ಜನರು ನಮ್ಮ ಹೋರಾಟವನ್ನ ಬೆಂಬಲಿಸಬೇಕು ಅಂತ ನಾವು ಮಂಗಳೂರಿನ ಜನರಲ್ಲಿ ಕೈ ಮುಗಿದು ಕೇಳ್ತಾ ಇದ್ದೇವೆ. ಬಡವರ ಸ್ವಾಮಿ, ಬಡವರ ಪರವಾಗಿ ನಿಲ್ಲಿ. ಶ್ರೀಮಂತರ ಕಟ್ಟಡಗಳನ್ನ ಕೆಡವಲಿಕ್ಕೆ ಇವರ ಜೆ ಸಿ ಬಿಗಳು ಹೋಗುದಿಲ್ಲ. ಮಳೆಗಾಲ, ಮಕ್ಕಳು ಮನೆಯಲ್ಲಿದ್ದಾರೆ, ಬೀದಿಯಲ್ಲಿ ಹೋಗಿ ಏನಾದ್ರೂ ವ್ಯಾಪಾರ ಮಾಡಿ ಬದುಕಬೇಕಂದ್ರೆ ಪೊಲೀಸರನ್ನ ಇಟ್ಕೊಂಡು ಬಡವರ ಮೇಲೆ ದಾಳಿ ಮಾಡುವಂತದ್ದು ಪೌರುಷ ಅಲ್ಲ ಸುಧೀರ್ ಶೆಟ್ಟಿ ಅವರೇ, ನಿಮ್ಮ ಸಾಧನೆ ಬೀದಿ ವ್ಯಾಪಾರಿಗಳ ಮೇಲೆ ದಾಳಿ ಮಾಡುವುದಾ? ನಿಮ್ಮ ಸಾಧನೆ ತಿಂಗಳಿಗೊಮ್ಮೆ ಫೋನಿನ ಕಾರ್ಯಕ್ರಮ ಮಾಡುವುದಾ? ನಿಮ್ಮ ಅವಧಿಯಲ್ಲಿ ಜನರಿಗೆ, ಮಂಗಳೂರಿಗೆ ಜನರಿಗೆ, ಮಂಗಳೂರಿನ ಜನರು ನೆನಪಿಡ್ತಕ್ಕಂತಹ ಯಾವುದಾದ್ರೂ ಸಾಧನೆಯನ್ನ ನೀವು ಮಾಡಿದ್ದೀರಾ? ಖಂಡಿತವಾಗಿ ಮಾಡಿಲ್ಲ. ನಿಮ್ಮನ್ನ ಇವತ್ತು ತಡೆಯುವಂತ ಕೆಲಸವನ್ನ ನಾವು ಮಾಡ್ತೀವಿ. ನಮ್ಮನ್ನ ಬಂಧನ ಮಾಡಿದ್ರೆ ನಾವು ಮತ್ತೆ ಪ್ರತಿರೋಧವನ್ನ ಒಡ್ಡಿಯೇ ಒಡ್ತೀವಿ ಅನ್ನುವಂಥ ಮಾತನ್ನ ಹೇಳ್ತೀವಿ.